ಮದುವೆ ಮನೆಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಸ್ವೀಟ್ ಸ್ಟಾಲ್ಸಲ್ಲೆಲ್ಲ ಸಿಗುತ್ತಲ್ಲ ಕ್ಯಾರೆಟ್ ಹಲ್ವಾ, ಬಾಯಲ್ಲಿ ಇಟ್ಕೊಂಡ್ರೆ ಕರಗಿಬಿಡಬೇಕು ಅಂತಹ ಕ್ಯಾರೆಟ್ ಹಲ್ವಾ ಮಾಡೋಣ ಇವತ್ತು. So hello everyone, welcome to the Ridi's recipes. ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಕೆ ಜಿ ಕ್ಯಾರೆಟ್ ತಂದಿದ್ದೆ. ಆ್ಯಕ್ಚುಲಿ ಎರಡು ಕೆ ಜಿ ತಂದಿದ್ದೆ, ಇದರಲ್ಲಿ ಈಗ ಮಿಕ್ಕಿರೋದು ಅರ್ಧ ಕೆ ಜಿ. ನನಗೂ ಕ್ಯಾರೆಟ್ ಹಲ್ವಾ ತಿನ್ನಬೇಕಾಗಿತ್ತು, ನಿಮಗೂ ರೆಸಿಪಿ ಹೇಳ್ಕೊಡ್ಬೇಕಾಗಿತ್ತು. ಸೊ ಇವತ್ತು ಕ್ಯಾರೆಟ್ ಹಲ್ವಾ ಮಾಡೇ ಬಿಡೋಣ. ಈ ಅರ್ಧ ಕೆ ಜಿ ಕ್ಯಾರೆಟ್, ಇದು ಕೆಂಪು ಕ್ಯಾರೆಟ್ ಬರುತ್ತಲ್ಲ ಉದ್ದುದ್ದು, ಅದು ಇದು ತುಂಬ ಸ್ವೀಟ್ನೆಸ್ ಇರ್ತಿದಲ್ಲ, ಆಲ್ರೆಡಿ ನ್ಯಾಚುರಲ್ ಸ್ವೀಟ್ನೆಸ್ ಇರುತ್ತೆ, ಅದರಿಂದ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ಬೋದು ನಾವು ಅಂತ ಈ ಕೆಂಪು ಕ್ಯಾರೆಟಿಂದ ಹಲ್ವಾ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಿಲ್ಲ ಅಂದರೆ ಕೇಸರಿ ಕಲರ್ ಕ್ಯಾರೆಟ್ ಬರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ತುರಿದಿರೋ ಕ್ಯಾರೆಟ್ ರೆಡಿಯಾಗಿದೆ. ಈಗ ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಈ ಬಾಣಲೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು. ಈ ತುಪ್ಪ ಬಿಸಿ ಆಗ್ತಾ ಇದ್ದಂಗೆ ಕ್ಯಾರೆಟ್ ತುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಕ್ಯಾರೆಟ್ ಒಂದು ಸ್ವಲ್ಪ ಹುರ್ಕೊಂಡ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದ್ರದ್ದು ಘಮ ಇರುತ್ತಲ್ಲ, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು, ಅದು ಉರಿತಾ ಇದ್ದಂಗೆ ನಮಗೊಂಥರ ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಅದ್ರದ್ದು. ಮ ಎರಡರಿಂದ ಮೂರು ನಿಮಿಷದವರೆಗೂ ಹುರ್ಕೊಳ್ಳೋಣ. ಇದು ಉರಿತಾ ಇದ್ದಂಗೆ ಇದು ಸ್ವಲ್ಪ ಅದಕ್ಕೆ ವಾಲ್ಯೂಮ್ ಕಡಿಮೆ ಆಗುತ್ತಲ್ಲ, ಆಗ ನಮ್ಗೆ ಒಂದು ಸ್ವಲ್ಪ ಗೊತ್ತಾಗುತ್ತೆ ಕ್ಯಾರೆಟ್ ಹಲ್ವ ಎಷ್ಟು ರೆಡಿ ಆಗುತ್ತೆ ರೆಡಿ ಆದಮೇಲೆ ಅಂತ. ಆವಾಗ ನಮಗೆ ಸಕ್ಕರೆ ಹಾಕ್ಕೊಳ್ಳೋಕೆ ಕೂಡ ಒಂದು ಅಂದಾಜು ಸಿಗುತ್ತೆ. ಮುಂಚೆ ಎಲ್ಲ ಹೀಗೆ ತಾನೇ ಫ್ರೆಂಡ್ಸ್ ಅಡುಗೆ ಮಾಡ್ತಾ ಇದ್ದಿದ್ದು, ಒಂದು ಕಣ್ಣು ಅಳತೆಯಲ್ಲೇ ನಾವು ಸಕ್ಕರೆ ಹಾಕ್ಕೊಳ್ತಾ ಇದ್ವಿ. ಇವಾಗ ಮೆಷರಿಂಗ್ ಕಪ್ಸು ಎಲ್ಲ ಬಂದಿದೆ ನೋಡಿ. ಈಗ ಇದು ಫ್ರೈ ಆಗಿದ್ದಾದಮೇಲೆ ಇದ್ರ ಸ್ವಲ್ಪ ವಾಲ್ಯೂಮ್ ಕಡಿಮೆ ಆಗಿದೆ, ಅದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗಿದೆ ಅಲ್ವಾ. ನಮ್ಗೆ ಇವಾಗ ಒಂದು ಅಂದಾಜು ಸಿಗುತ್ತೆ, ಇದಕ್ಕೆ ಎಷ್ಟು ಸಕ್ಕರೆ ಆ್ಯಡ್ ಮಾಡಿಕೊಂಡ್ರೆ ಇದು ರುಚಿಯಾಗಿ ಆಗುತ್ತೆ ಅಂತ ನಮ್ಗೆ ಒಂದು ಅಂದಾಜು ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿ ಫಸ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು, ಅಂದರೆ ಕಾಲು litre, two fifty M L ಅಷ್ಟು ಹಾಲು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಹಾಲು ಮಿಕ್ಕಿಸ್ಕೊಂಡು ಇದಕ್ಕೆ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಯಾವುದು ಖೋವಾ ಆ್ಯಡ್ ಮಾಡ್ಕೊಳ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡ್ರನ್ನ ಇದೇ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ದಿರ ಮಿಕ್ಸ್ ಮಾಡಿಕೊಂಡು ಇದು ಬಾಣಲೆಯಲ್ಲಿ ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ. ಅದನ್ನು ಕೂಡ ಬಾಣಲೆಯಲ್ಲೇ ಹಾಕ್ಕೊಳ್ಳೋಣ. ನೀವು ಕೇಸರಿ ಹಾಕ್ಕೊಳ್ಳೋಕೆ ಇಷ್ಟ ಇದ್ದರೆ ಒಂದೆರಡು ಕೇಸರಿ ದಳ ತೆಗೆದು ಹಾಲಲ್ಲಿ ನೆನೆಸಿಟ್ಟು ಸ್ವಲ್ಪ ಹೊತ್ತು ಅದನ್ನು ಕೂಡ ಈ ಸ್ಟೇಜಲ್ಲೇ ಆ್ಯಡ್ ಮಾಡ್ಕೊಳ್ಬೋದು. ನಾನು ಯಾವ ಕೇಸರಿ ಕೂಡ ಹಾಕಿಲ್ಲ ಇವತ್ತು. ಈ ಕೆಂಪು ಕ್ಯಾರೆಟ್ ಇರುತ್ತಲ್ಲ ಫ್ರೆಂಡ್ಸ್, ಇದ್ರದ್ದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕೇಸರಿ ಅಥವಾ ಇನ್ನೇನು ಅವಶ್ಯಕತೆ ಇಲ್ಲ. ಆ ಕೇಸರಿ ಕಲರ್ ಕ್ಯಾರೆಟ್ ಬರುತ್ತಲ್ಲ ಇನ್ನೊಂದು, ಅದರಿಂದ ಏನಾದರೂ ಮಾಡಿದ್ರೆ ಒಂದು ಸ್ವಲ್ಪ ಕೇಸರಿ ದಳ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಈ ಸ್ಟೇಜಲ್ಲೇ ಹಾಕ್ಕೊಳ್ಳಿ. ಇವಾಗ ಹಾಲು ಹಾಕ್ಕೊಳ್ತೀವಲ್ಲ, ಇದು ಈ ಹಾಲು ಜೊತೆಲೇ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನಾವೇನು ಕಂಟಿನ್ಯೂಸ್ ಆಗಿ ಸ್ಟೈರ್ ಮಾಡ್ತಾನೆ ಇರಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಮಿಕ್ಸ್ ಚೆನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮುಚ್ಚಳ ಇಟ್ಬಿಟ್ಟು ಒಂದು ಐದು ಆರು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ, ಓಕೆನಾ.
ಆದರೆ ಗ್ಯಾಸ್ ಮಾತ್ರ ಸಿಮ್ಮಲ್ಲಿ ಇಟ್ಟಿರಿ, ಇಲ್ಲಾಂದರೆ ಅದು ಹಾಲೆಲ್ಲ ಒಂಥರ ಸೈಡ್ಸಲ್ಲಿ ಪಾತ್ರೆ ಗಂಟಿರುತ್ತಲ್ಲ ಅದೆಲ್ಲ ಸೀದ್ಬಿಟ್ಟು ಸ್ಮೆಲ್ ಬರುತ್ತೆ, ತುಂಬ ಕೆಟ್ಟದಾಗುತ್ತೆ ಅದು. ಆಮೇಲೆ ಕ್ಯಾರೆಟು ಸೈಡಲ್ಲಿ ಬೇಯ್ತಾ ಇರಬೇಕಾದ್ರೆ ಕ್ಯಾರೆಟ್ ಹಲ್ವ ಸೈಡಲ್ಲಿ ಬೇಯ್ತಾ ಇದೆ, ಅಷ್ಟರಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಫ್ರೆಶ್ಶಾಗಿ ಏಲಕ್ಕಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಏಲಕ್ಕಿ ಸಿಪ್ಪೆನೆಲ್ಲ ತೆಗೆದು ಟೀ ಪುಡಿ ಡಬ್ಬದಲ್ಲಿ ಹಾಕ್ಕೊಳ್ತೀನಿ. ಟೀ ಒಳಗಡೆ ಹಾಕ್ಕೊಂಡ್ರೆ ಈ ಏಲಕ್ಕಿ ಸಿಪ್ಪೆ ತುಂಬ ರುಚಿಯಾಗಿರುತ್ತೆ ಟೀ ಅಂತ. ಈ ಏಲಕ್ಕಿ ಬೀಜ ಎಲ್ಲ ತೆಗೆದು ಇದನ್ನೊಂದು ಸ್ವಲ್ಪ ಕುಟ್ಟಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಏಲಕ್ಕಿ ಪುಡಿ ರುಚಿನೇ ಬೇರೆ ಅಲ್ವಾ. ನಾವು ಮಾರ್ಕೆಟಲ್ಲಿ ಏಲಕ್ಕಿ ಪುಡಿ ತಂದಿರ್ತೀವಿ, ಅದಕ್ಕಿಂತ ಫ್ರೆಶಾಗಿ ಪುಡಿ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರ್ತದೆ ಹಾಲಲ್ಲಿ. ಇನ್ನೂ ಹಾಲಿನ ಅಂಶ ಇದೆ, ಹಾಲಿನ ಅಂಶ ಎಲ್ಲ ಪೂರ್ತಿ ಇಂಗೋವರೆಗೂ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ. ಆಲ್ರೆಡಿ ಫೈವ್ ಫೈವ್ ಮಿನಿಟ್ಸ್ ಆಗಿತ್ತು, ಇದು ಫೈವ್ ಸಿಕ್ಸ್ ಮಿನಿಟ್ಸ್ ಆಗಿತ್ತು. ಇನ್ನೊಂದು ಸ್ವಲ್ಪ ಸೈಡಿಂದ ಎಲ್ಲ ಸ್ಕ್ರೇಪ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ಏನಾರು ಅಂಟಿರುತ್ತಲ್ಲ ಅದೆಲ್ಲ, ಮತ್ತು ಅದೊಂಥರ ಸುಟ್ಟರೆ ತುಂಬ ಕೆಟ್ಟದಾಗಿ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಇವಾಗ ಇದೊಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಮನೇಲಿ ಕೆನೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಕೋವಾ ಹಾಕ್ಕೊಳ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಇದೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ನೀವೇನಾದ್ರು ಕೋವಾ ಹಾಕ್ಕೊಳ್ಳೋದಾದರೆ ಈ ಸ್ಟೇಜಲ್ಲಿ ಸ್ವಲ್ಪ ಕೋವಾ ಹಾಕ್ಕೊಳ್ಬೋದು. ಒಂದು ಫಿಫ್ಟಿ ಗ್ರಾಮ್ಸಷ್ಟು ಕೋವಾ ಹಾಕ್ಕೊಂಡ್ರು ಆಗುತ್ತೆ. ನಾನು ಕೋವಾ ಹಾಕ್ದಿರ ಮಾಡ್ತಿರೋದಕ್ಕೆ ಸ್ವಲ್ಪ ಕೆನೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಂದರೆ ಕಾಲು ಕಪ್ನಷ್ಟು, ಒಂದೊಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಟೇಬಲ್ ಸ್ಪೂನಷ್ಟು ಈ ಸ್ಟೇಜಲ್ಲಿ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲೇ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ, ಇವಾಗ ಈ ಸ್ಟೇಜಲ್ಲಿ ಇನ್ನೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಲು ಪೂರ್ತಿ ಇಂಗಿದಾದಮೇಲೆ ಈ ಈ ಸಕ್ಕರೆ ಹಾಕ್ಕೊಳ್ಬೇಕಾಗತ್ತೆ, ಗೊತ್ತಾಯ್ತಲ್ಲ. ಕೆನೆ ಹಾಕಿದ್ನಲ್ಲ ಅದು ಕೂಡ ಇಂಗಿದಾಗಿತ್ತು, ಅದಾದಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಿ.
ಸಕ್ಕರೆ ಹಾಕ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ನೀರಾಗುತ್ತೆ, ನೀರು ಬಿಟ್ಕೊಳ್ಳುತ್ತೆ. ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕ್ಯಾರೆಟ್ ಹಲ್ವ ರೆಡಿ ಆಗುತ್ತೆ. ಈ ಕೊನೆಯಲ್ಲಿ ಇದಕ್ಕೆ ಏಲಕ್ಕಿ ಪುಡಿನ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಪೂರ್ತಿ ಗಟ್ಟಿಯಾಗಿದ್ದಾದಮೇಲೆ ಡ್ರೈ ಫ್ರೂಟ್ಸು ಏಲಕ್ಕಿ ಪುಡಿ ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ಅರ್ಧ ಚಮಚದಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಆಯ್ತು, ಈಗ ಕ್ಯಾರೆಟ್ ಹಲ್ವ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಇದು ಸರ್ವ್ ಮಾಡ್ಕೊಳ್ಳೋಕೆ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುವಂತಹ ಕ್ಯಾರೆಟ್ ಹಲ್ವ ನೀವು ಮನೇಲಿ ಟ್ರೈ ಮಾಡಿದ್ರೆ ನನಗೆ ಹೇಳೋದನ್ನು ಮರಿಬೇಡಿ, ಹೇಗೆ ಮಾಡಿದ್ವಿ ಅಂತ, ಹೇಗಾಗಿತ್ತು ಅಂತ. ಸೊ ನಿಮಗೆ ಈ ವಿಡಿಯೋ ಮತ್ತು ರೆಸಿಪಿ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂಥ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವ ಹೇಗಾಗಿತ್ತು ಅಂತ ನನಗೂ ತಿಳಿಸಿ, ಓಕೆನಾ. ಇನ್ನು ಮುಂದೆ ಬರೋ ವೀಡಿಯೋಸಲ್ಲಿ ನಾನು ಕೇಕ್ ರೆಸಿಪೀಸ್ನ ಹಾಗೂ ಇನ್ನೂ ಕೆಲವೊಂದು ಡೆಸರ್ಟ್ಸ್ನ, ಸ್ವೀಟ್ಸ್ನ ಎಲ್ಲ ಹೇಳ್ಕೊಡೋದಿದೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಡೆಕೋರೇಟ್ ಮಾಡಿದ್ದೀನಿ, ಗಾರ್ನಿಷ್ ಮಾಡಿದ್ದೀನಿ. ಮಕ್ಕಳಿಗೆ ಈ ರೀತಿ ಡ್ರೈ ಫ್ರೂಟ್ಸ್ ಹಾಕಿ ಕೊಟ್ಟರೆ ಹೆಲ್ದಿ ಆಪ್ಷನ್, ತುಂಬ ಮಕ್ಕಳು ಕೂಡ ತುಂಬ ಖುಷಿಯಾಗಿ ತಿಂತಾರೆ. ನೀವು ಟ್ರೈ ಮಾಡಿದ್ರೆ ನನಗೆ ಕಾಮೆಂಟ್ ಮಾಡಿ. Thank you for watching.